ಇವೆರಡೂ ಕೂಡ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿಯಲ್ಲಿ ಈ ಸಮಾಜದ ಪಾತ್ರ ಬಹಳ ದೊಡ್ಡದಿರಬೇಕು ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸಿ ಈ ಸಮಾಜದ ಜೊತೆಗೆ ನಾನಿದ್ದೇನೆ. ಲಕ್ಷ್ಮೇಶ್ವರ ಶಿರಹಟ್ಟಿ ತಾಲೂಕಿನ ಅಭಿವೃದ್ಧಿಗೆ ನಾನು ಕಂಕಣ ಬದ್ಧನಾಗಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಪರಮ ಪೂಜ್ಯ ಹುಲಿಸಿದ್ದಿ ಮಹಾಸ್ವಾಮಿಗಳು ಇಲ್ಲಿ ಬಂದಿದ್ದಾರೆ. ಅವರು ಬಹಳ ಮೇಧಾವಿಗಳು, ಬಹಳ ಮೇಧಾವಿಗಳು, ಸೂಕ್ಷ್ಮತಿಗಳು. ಬೇರೆಯವ್ರ ಹತ್ರ ಹೆಚ್ಚು ಮಾತಾಡೋದಿಲ್ಲ, ಆದ್ರೆ ಏನು ಮಾತಾಡ್ತಾರೆ ನುಡಿ ಮುತ್ತುಗಳು, ತಪಸ್ವಿಗಳು. ಅವರ ಆಶೀರ್ವಾದ ಬಹಳ ಮುಖ್ಯ. ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಆಶೀರ್ವಾದ ಮಾಡಿದ್ರೆ ಅದು ಯಶಸ್ವಿ ಆಗೋದು ಶತಸಿದ್ಧ. ಅಂತ ಒಬ್ಬ ತಪಸ್ವಿಗಳನ್ನು ಇವತ್ತು ಕರೆಸಿ ಆ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡಿಸಿ, ಹಿರಿಯರಿಗೆ ಆಶೀರ್ವಾದವನ್ನು ಮಾಡಿಸಿ, ಪ್ರತಿಭೆಗೆ ಆಶೀರ್ವಾದವನ್ನು ಮಾಡಿಸಿ ಮುಂದೆ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ ಪರಮ ಪೂಜ್ಯರ ಪಾದಗಳಲ್ಲಿ ಕೂಡ ನಮಸ್ಕಾರ ಮಾಡ್ತಾ ಇದ್ದೇನೆ. ಈಗ ನನ್ನ ಮುಂದಿರುವಂಥದ್ದು ಲಕ್ಷ್ಮೀ ಸಂಬಂಧಪಟ್ಟದ್ದು ಎರಡು ಪ್ರಮುಖ ಕೆಲಸ. ಒಂದು ಯಲವಿಗಿ ಗದಗ ರೈಲ್ವೆ. ಈಗಾಗಲೇ ಈ ವರ್ಷ 150 ಕೋಟಿ ರೂಪಾಯಿನ ಮಂಜೂರಾತಿಯನ್ನು ನಾನು ಮಾಡಿಸಿದ್ದೇನೆ. ಈಗಾಗಲೇ ಬಜೆಟ್ನಲ್ಲಿ 150 ಕೋಟಿ ರೂಪಾಯಿ ಇದೆ. ರಾಜ್ಯ ಸರ್ಕಾರ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಪತ್ರ ಬರೆದಿದ್ದೇನೆ, ನೀವು ಭೂ ಸ್ವಾಧೀನವನ್ನು ಮಾಡಿಕೊಟ್ರೆ 150 ಕೋಟಿ ರೂಪಾಯಿ ಕೆಲಸ ಈ ವರ್ಷ ಪ್ರಾರಂಭ ಆಗ್ತದೆ. ಸುಮಾರು 600 ಕೋಟಿ ರೂಪಾಯಿ ಬೇಕು ಅದಕ್ಕೆ. ಮೊದಲೇ ಹಂತದ 150 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ನನಗನ್ನಿಸ್ತಾ ಇದೆ ಅವ್ರು ಬೇಗ ಭೂ ಸ್ವಾಧೀನ ಮಾಡಿದ್ರೆ ಯಲವಿಗಿಂದ ಲಕ್ಷ್ಮೇಶ್ವರಿಗೆ ಹಳಿ ಬಂದೇ ಬಿಡ್ತೈತೆ. ಆ ಕೆಲಸ ಮಾಡೋದು ನಿರಂತರವಾದ ಪ್ರಯತ್ನವನ್ನು ಮಾಡ್ತೇನೆ. ಇನ್ನೊಂದು ಏನು ನಮ್ಮ ಕಾರವಾರ ಇಳಕಲ್ ರಸ್ತೆ ಇದೆ, ಲಕ್ಷ್ಮೇಶ್ವರ ಮೇಲೆ ಗದಗಿನ ಮೇಲೆ ಹೋಗ್ತದೆ, ಅದು ನ್ಯಾಷನಲ್ ಹೈವೇ ಆಗೋದಕ್ಕೆ ಈಗಾಗಲೇ ಮಂತ್ರಿಗಳ ಜೊತೆಗೆ ಮಾತನಾಡಿದ್ದೇನೆ. ನ್ಯಾಷನಲ್ ಹೈವೇ ಕೊಡೋದು ನಿಲ್ಲಿಸಿದ್ದಾರೆ. ಅದು ಇನ್ನೊಂದು 2-3 ತಿಂಗಳಲ್ಲಿ ಹೊಸ ಹೈವೇಗಳು ಕೊಡುವಂಥ ಎಲ್ಲ ಸಾಧ್ಯತೆಗಳಿದೆ. ಆ ಸಂದರ್ಭದಲ್ಲಿ ನನಗೆ ನಮ್ಮ ಗಡ್ಕರಿಯವರು ಆಶ್ವಾಸನೆ ಮಾಡಿದ್ದಾರೆ, ಹೊಸ ನ್ಯಾಷನಲ್ ಹೈವೇ ಕೊಡುವ ಲಿಸ್ಟ್ನಲ್ಲಿ ನಿಂದು ಈ ಕಾರವಾರ ಇಳಕಲ್ ರಸ್ತೆ ಖಂಡಿತವಾಗಿಯೂ ಇದ್ದೇ ಇರ್ತದೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ಬೆನ್ನತ್ತಿ ಆದಷ್ಟು ಬೇಗನೆ ಕಾರ್ಯಗತ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಿಮ್ಮ ಹತ್ರ ಸಮಯ ಭಾಳ ಕಳಿಬೇಕಾಯ್ತು, ಆದರೆ ನನಗೆ ಮತ್ತೆ ಅರ್ಜೆಂಟಾಗಿ ಹೋಗ್ಬೇಕಾಗಿದ್ರಿಂದ ಸದಾಕಾಲ ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿ.